ನಿನ್ನ ಈಗ ಮಾಮ ಇಲ್ಲೇ
ಹಾ, ಏ-
ಹಾಲು ಕೊಡಿಸಿ ನಿನ್ನ ಮಗಳಿಗೆ. ನಿಂದ್ರಿಲ್ಲಿ.
ಏ, ಏ!
ಏ ಹಂಗ್ಯಾಕ ಸಾಲಿಗೆ ಬೀಳಾರ್ದ ಎತ್ತ ಮಾಡ್ದಂಗ ಮಾಡ್ತಲ್ಲ.
ಹಳೆದಾರ ಈಗ ನನ್ನ ಮಗಳು ವರ್ಣನೆ ಮಾಡೋ.
ನಿನ್ನ ಮಗಳ ವರ್ಣನೆ ಮಾಡ್ಲೆ.
ಆ- ಆಕಿನ ಅಂದ ಚಂದ ವರ್ಣನೆ. ಈ ಕಡೆ ಸರಿ ನೀನು ಮೌನ. ಹಾ ಹಾ.
ಏನು ನಿನ್ನ ತುಟಿ, ಮುದ್ದೇಬಾಳ ಬಸ್ ಸ್ಟ್ಯಾಂಡ್ ಮುಂದ್ ಮಾಡು ಮಿರ್ಚಿ ಬಜಿ.
ತುಟಿ. ಹಾ
ಏನು ನಿನ್ನ ಹಲ್ಲು, ಇಂಗಳಿಗೇರಿ ಊರ್ ಹೊರಗಿರು ಪಾಕೇನಿ ಕಲ್ಲು.
ಹಾ
ಆಕಿಗೇನು ತಿಳಿದಿಲ್ಲ. ಬಿಳೆ ದೇವ ಅಂದ್ರೆ ಹೋನ ಅಂತಾಳ, ಕರೆ ದೇವ ಅಂದ್ರೆ ಹೋನ ಅಂತಾಳ. ಆಕಿ ಕೈ ಮೈ ಕೊಡ.
ಹಾ ತಗೋ.
ಅವಿ, ನಿನಗ ಯಾರನ್ನ ಮದುವೆ ಆಗ್ಬೇಕು ಅನ್ಸುತ್ತ? ಈಗ ನಮಗ್ ಹಿಂದೆ ಬರೋದಿಲ್ಲ. ಹಿಂದೆ ಏನಂತಾರೆ ಹೇಳ್ರೆ, ಯಾರ್ಯಾರು ಗೊತ್ತಿದ್ರೆ.
शादी नहीं, नहीं, मैं संन्यास लेने वाली।
शादी नहीं?
नहीं नहीं नहीं।
तुम्हारा बॉयफ्रेंड है क्या? नहीं? किधर है?
नहीं है बॉयफ्रेंड।
झूठ बोल रही क्या?
अरे नहीं है रे।
मैं फोटो देखे रे जोड़ी में.
अरे सिंगल हूँ रे मैं, संन्यास ಮಾಡ್ತೀನಿ ನಾನು.
ಸಿಂಗಲ್ ಅದಿ ನೀ?
ಸನ್ಯಾಸ ಸನ್ಯಾಸ.
ಇದ್ನಲ್ಲಿ ಮಿಂಗಲ್ ಹಾಕಿ ಏನ ಯಾಕ ಅದ ಅಣ್ಣ? ನೀನ್ ಇವತ್ತು ಬಿಡೋದಿಲ್ಲ. ನೀ ಒಟ್ಟು ಬಾವು ಕನ್ಸ ಬೇಕು ನೀ.
ಹಾ.
ಬಾವು ತುಂಬ ಮಾಲೂಮ್ ಹೈ ಕ್ಯಾ ನೈ?
नहीं.
ಹಾ, ಹನ್ನೊಂದು ಅಮಾಸೆ ನನ್ ಕೂಡ ಬಾ, ಹೇಳ್ಕೊಡ್ತೀನಿ.
ಹಾ. ಹೌದಾ?
ಓಕೆ, thank you. ಈಗ ಒಂದು ಅದ್ಭುತವಾದ.